ಈ ಸೌಂಡ್ ಕೇಳೈತಿ, ಹುಡುಗನ್ ಸೌಂಡ್ ಕೇಳೈತಿ. ನಾನಾ ಅರ್ಧ ತಾಸು ಕೇಳ್ಬಿಟ್ರಿ ನೀವು ಯಪ್ಪಾರ ಅಂತೀರಿ.
ಇದನ್ನ ತಗೊಂಡು ಏನ್ ಮಾಡಿದ್ರಿ ನೀವು ಸರ್? ಅಲ್ಲ, ಇದನ್ನ ತಗೊಂಡು ಏನ್ ಮಾಡಿದ್ರಿ? ಸರ್, ಅಲ್ಲ, ತೆಗಿಬೇಡ, ತೆಗಿಬೇಡ, ತೆಗಿಬೇಡ್ರಿ. ಅಲ್ಲೆಲ್ಲ ಬಂದಾರ ನೋಡಿ ಸರ್, ನೋಡಿ ಅಲ್ಲ.
ನಾನು
ಸರ್, ಎಲ್ಲ ತಗೊಂಡ್ ನೋಡಿ, ಯಾವ್ದು ಉಳಿದಿಲ್ಲ. ಮೇನ್ ಗೇಟ್ ಸರ್, ಎರಡು ರೂಮ್ ಅಂದಲ್ಲ, ಇಲ್ಲೊಂದು ಐತೆ ನೋಡಿ. ಇಲ್ಲೊಂದು ಖಂಡಿತ ಈ ಕಡೆ. ಇದು ನೋಡ್ಯಾರ ಆಲ್ರೆಡಿ. ಇಲ್ಲಿ ಒಳಗೆ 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 ಅಲ್ಲಿ. ಹಾ, ಇಲ್ಲೊಂದು ನೋಡ್ರಿ, ಅದೊಂದು ನೀವು ಎರಡು ಅಂದ್ರಲ್ಲ, ಇದೊಂದು ನೋಡ್ರಿ.
ಬರ್ರಿ ಸ್ವಲ್ಪ ಒಳಗೆಲ್ಲ ಅಡ್ಡಾಡಿ ಬಂದ್ಬಿಡ್ರಿ ಬರ್ರಿ.
ಎರಡು ರೂಮ್ನಾಗ ಇದ್ದು ನೋಡ ನೋಡಿ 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 ನೋಡಿ.
ಅಲ್ಲಿ ಗೇಟ್ ಓಪನ್, ಎಲ್ಲೊಂದು ಓಪನ್ ಐತೆ ನೋಡ್ರಿ ಅದು.
ಏ, ಐತೆ ಐತೆ, ಅಲ್ಲಿ ಬಿಟ್ಕೊಡ್ತಾರೆ ಅಲ್ಲಿ ಐತೆ, ಅವ್ರಿಗೆ ಗೊತ್ತ, ಅವ್ರಿಗೆ ಗೊತ್ತ.
ಮತ್ತೆ ಫಸ್ಟ್ ಬರೀ. ಹೌದು.
ಏ ತಮ್ಮ ನಡ್ರಿ, ನಡ್ರಿ ಹೊರಗಡೆ ನಡ್ರಿ, ನಾವು ನೋಡ್ತೀವಿ ನಡ್ರಿ. ಏನು ಎಲ್ಲೈತಿ ಏನಂತ ನೋಡಿ ವಿಚಾರ ಮಾಡಕ್ ಬಂದೀವಿ ಇಲ್ಲಿ, ನಡ್ರಿ.
ಎಷ್ಟು ಹುಡುಕಿ ಎಷ್ಟು ಓಡಾಡಿ ನೀವು ಓಡಾಡಿ ನಾನು ಅಂತ ಅದಕ್ಕೆ.
ನೀವು ಇಲ್ಲೇ ಇದ್ರಿ ಅವಾಗ?
ಹ್ಞೂ ರೀ.
ಹುಡುಗಿ ಸೌಂಡ್ ಕೇಳೈತ್ರಿ?
ಹುಡುಗಿ ಸೌಂಡ್ ಕೇಳೈತಿ, ಹುಡುಗನ್ ಸೌಂಡ್ನು ಕೇಳೈತಿ. ನಾನು ಅರ್ಧ ತಾಸು ಅಡ್ಡಾಡೀನಿ.
ಹೆಣ್ಮಕ್ಳು ಬಂದ್ರ ಮತ್ತೆ
ಇಲ್ಲಿ ಹಿಂದೆ ಕೇಳಿಬಿಟ್ರಿ ನೀವು ಯಪ್ಪಾರ ಅಂತೀರಿ ಈಗ.
ಫೋನ್ ಮಾತಾಡ್ಕೊಂತ.
ಎಷ್ಟು ಗಂಟೆ ಸಂದರ್ಭ ರೀ?
ಈಗ ರೀ ಒಂದ್ ತಾಸ ಆತ್ ನೋಡ್ರಿ. ತಾಸ ಆತು. ನಮ್ಮ ಹುಡುಗ ಇಲ್ಲೇ ನಿಂತಿದ್ದನ್ರಿ. ಆ ಹೆಣ್ಮ ಮನಿಗ್ ಅನ್ಮಾಗ ಚಿರುದ್ ಕೇಳಿ ಬಂದ್ ಈ ಕಡೆ ನಮ್ ಹುಡುಗ ಹೇಳಾಕತ್ತಿದನ್ರಿ. ಅಂತ ಹೇಳಾಕತ್ತ ಮುಂದ ನಾ ಏನಂದೆ, ಫೋನ್ ಮಾತಾಡ್ಕೊ ನಮ್ಮ ಹುಡುಗ ಈ ಕಡೆ ನಿಂತ್ಕೊ ಏನಂದ, ಏ ಅಮ್ಮ ಏನೋ ಚಿರಾಕತ್ತೈತಿ ಅಂತ ಅಂದ. ಏನ್ ಚಿರ್ತಯಪ್ಪ ಫೋನ್ ಇಟ್ಟು ಇಲ್ಲಿ ಅಲ್ಲಿ ಹೋದಿವ್ರಿ ನಾವು. ಅಲ್ಲಿ ಹೋಗುತ್ತೆ ನಮ್ಮ ಹೆಣ್ಮಳ್ ಬಂದು ಯವ್ವ ಯಾರ ಚಿರಾಕತ್ತಾರ ಬಂದು ಒಳ್ಳಾರ ದನಿ ಕೊಟ್ಟಿವ್ರಿ ನಾವು.
ಇಬ್ರು ದನಿ ಕೊಟ್ಟಿವ್ರಿ ನಾವು.
ದನಿ ಕೊಟ್ಟಿವ್ರಿ ಇಬ್ರು ನಾವು. ಏ ಯಾರು ಚಿರೋರು ಒಯ್ಕನೋರು ಯಾರು ಬರ್ತಾರಿಲ್ಲ ಹುಡ್ರು ಅನ್ಸಕತ್ತೆ ಅಂದಿವ್ರಿ ನಾವು. ಅವ್ರು ನಮಗ್ ದನಿ ಕೊಡ್ಲಿಲ್ಲ. ಕೊಡುತ್ತಲೇ ಅಲ್ಲಿ ಎದುರಿಗೆ ನಮ್ಮ ಹುಡುಗ ಬಂದ, ನಮ್ಮ ಅಶೋಕ ಈ ಅಣ್ಣ ಬಂದಿಂದ ಮತ್ ಮ್ಯಾಲ ಕಂಪೌಂಡ್ ಹತ್ತಿ ನೋಡಿದ್ರಿ.
ಧ್ವನಿ ಗಂಡ್ಮಕ್ಳು ಧ್ವನಿ ಕೇಳೈತೆ, ಹೆಣ್ಮಕ್ಳು ಧ್ವನಿ ಕೇಳೈತೆ?
ಹೆಣ್ಮಕ್ಳು ದನಿನ ಕೇಳೈತ್ರಿ ನಮಗ್.
ಎಷ್ಟು ಮಂದಿ ಇರ್ಬೋದು ಅಂತೀರಿ?
ಎಷ್ಟೊತ್ತಿಗೆ ಅದು?
ಅವ್ರೆ ಒಬ್ಬಾಕಿ ನಮ್ಗ್ ಚಿರೋದ ಕೇಳೈತ್ರಿ.
ಎಷ್ಟು ಮಂದಿ ಇರ್ಬೋದ್ರಿ ಮ್ಯಾಮ್?
ಏನಂತ ಕೇಳಿಸತ್ತಮ್ಮ?
ನಮಗ್ ಕಾಪಾಡ್ರಿ, ನಮ್ ಹೊಡ್ಯಾಕತ್ಯಾರ ಹೊಯ್ಕಂತಿದ್ದಳ್ರಿ. ಆರ್ ನಮಗ್ ದನಿ ಕೊಟ್ಟಿಲ್ಲ ಅವ್ರು.
ಅಲ್ಲ, ಸಣ್ಣ ಹುಡ್ರ ವಯಸ್ಸು ಬಂತು, ದೊಡ್ಡ ಹುಡ್ರು ಬಂತು.
ಏ ದೊಡ್ಡೋರ್ದಾರ್ರಿ ಅದು, ದೊಡ್ಡೋರ್ದಾರ್ರಿ, ದೊಡ್ಡೋರ್ದ
ದೊಡ್ಡವ್ರದ ಐತ್ರಿ ಅದು, ದೊಡ್ಡವ್ರದ ಐತ್ರಿ ಅದು.
ಅಲ್ಲಿ ಎಷ್ಟು ಗಂಟೆಗೆ ರೀ ಅದು?
ಈ ಒಂದ್ ತಾಸ ಆತ್ರಿ. ಹಂಗ ಅಲ್ಲಿ ಹೋದ್ಕೊಳ್ಳೋಣ ಹಂಗ ಪೊಲೀಸರನ್ನ ಕರ್ಸ್ಯಾರ ನೋಡ್ರಿ.
ಅಲ್ಲಿ
ಅಲ್ಲಮ್ಮ, ಈ ಹಿಂದ ಈ ಸರ ಸೌಂಡ್ ಈ ತರ ಯಾವಾಗಾರ ಬಂದೈತಿ?
ನಮ್ಗ್ ಗೊಟ್ಟ ಕೇಳಿಲ್ರಿ. ನಾವ್ ಮುದುಕ್ರ ಅದೀವಿ, ನಾವ್ ಕೇಳಿಲ್ರಿ.
ಇವತ್ತ ಕೇಳಿದ್ ನೋಡ್ರಿ ಆ ಸೌಂಡ್, ಇವತ್ತ ಕೇಳಿದ್ವಿ ನಾವು.
ನಾವ್ ಇವತ್ತ ನಾವ್ ಕೇಳಿದ್ವಿ.
ಈಗ ಅವ್ರು ಏನಂತಾರೆ, ಇಲ್ಲಿ ಒಳಗ ಕೇಳಿದ್ವಿ ನಾವು.
ಅಲ್ಲಿ ಗಂಡ ಮಕ್ಳ ಸೌಂಡ್
ಹೆಣ್ಮಕ್ಳು ನನಗೂ ಕೇಳತ್ರಿ ಸೌಂಡು, ಆದ್ರ ಒಳಗ ಇರ್ತಾರಲ್ಲ, ನನಗೆ ಹೆಣ್ಮಕ್ಳದ್ ಕೇಳಿಲ್ರಿ, ಗಂಡ್ಮಕ್ಳ ಸೌಂಡ್ ಕೇಳೈತೆ ಅನ್ನೋ ಮಾತಾಡ.
ಇಲ್ರಿ, ನಮ್ಗ್ ಹೆಣ್ಮಕ್ಳದ ಕೇಳೈತ್ರಿ.
ಹೆಣ್ಮಕ್ಳ ಸೌಂಡ ಕೇಳೈತ್ರಿ ನಮ್ಗೆ.
ನಾವು ಅಮ್ಮನ್ ಗುಡಿ ಮುಂದ್ ಕುಂತೀವಿ, ನಾವ್ ಸುಳ್ಳು ಹೇಳಂಗಿಲ್ಲ.
ನೀವೆಲ್ಲಾರು ನೀವು ಅಷ್ಟ್ರು ಎಲ್ಲಾರು ಸಾಕ್ಷಿ ಕೇಳಿಸ್ಕೊಂಡವ್ರು.
ಹ್ಞೂನ್ರಿ, ಕೇಳಿವ್ರಿ. ನಾವ್ ನಮ್ಮ ಹುಡ್ರು ಕೇಳ್ಯಾವ್ರಿ, ಇಲ್ಲಿ ಕೇಳಿವ್ರಿ, ಎಲ್ಲಾರು ಕೇಳ್ಯಾರ.
ಎಲ್ಲಾರು ನಾವು ಹೆಣ್ಮಕ್ಳ ದನಿನ ಕೇಳಿವ್ರಿ ನಾವು. ಯಾನಾಡ್ ಚೀರಾಡಿದ್ರಿ ಹೆಣ್ಮಾಳು,
ಗನ ಚೀರಾಡಿದವ್ರಿ,
ಭಯಂಕರ ಚೀರಾಡ್ಯಾಳ್ರಿ.
ಚೀರಾಡೋದ್ ಬಾಳ ಚೀರಾಡಿದವ್ರಿ.
ಇನ್ನ ಇವ್ರೆಲ್ಲ ಈ ಕಡೆ ಹಾಕದೆ ನಾವ್ ಅಲ್ಲೇ ಐತ್ರಿ ಬಾಗಿಲಂದು ಮತ್ತ
ಇಲ್ಲ ಹೇಳ್ರಿ, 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 ಏನ ನೋಡ್ರಿ.
ನೀವ್ ಏನ್ ಕೇಳಿರಲ್ಲ ಅಷ್ಟೇ ಹೇಳ್ರಿ.
ನಾವ್ ಒಬ್ರ ಇರ್ತೀವ್ರಿ ಹೆಣ್ಮಕ್ಳು, ನಮ್ಮ ಅವ್ವಾರ್ ಇರಲ್ರಿ, ಊರಾಗ ಹೋಗಿರ್ತಾರೆ. ಬಾಗಿಲು ಇಲ್ಲೇ ಐತ್ರಿ ನಮ್ದು. ನಾವ್ ಒಂದ್ ದಿವ್ಸ ಏನು ಶಬ್ದ ಕೇಳಿಲ್ರಿ ನಾವು. ಯಾವಾಗಾರ ಗಾಳಿಗೆ ಸ್ವಲ್ಪ ಕಿಡಿ ಕಾಟ ಬಡ್ಕಂತಿರ್ತಾವ್ರಿ ಅಷ್ಟ. ಇದ ಫಸ್ಟ್ ರೀ ಆಗಿದ್ದು.
ಇದ ಫಸ್ಟ್, ಇದ ಫಸ್ಟ್.
ಒಂದ್ ದಿವ್ಸನು ಕೇಳಿಲ್ರಿ.
ಅಲ್ಲ, ಏನಂತ ಕೇಳಿತ್ರಿ ನಿಮ್ಗೆ ಅದು ಸೌಂಡ್?
ಮತ್ ನಾವ್ ಮುಡುಕ್ರ ನಾವು ನಮ್ಮ ಮಗ ಫೋನ್ ಹಚ್ಚಿದ್ನ್ರಿ, ಟಿವಿನ ಹಚ್ಚಿದ್ವಿ, ನಾ ಕೇಳಿಲ್ರಿ. ಇವ್ರು ನಮ್ ಚಿಗಾರ್ ಬಂದಿಂದ ನಾ ಬಂದಿನ್ರಿ, ಕಟ್ಟ ಎಲ್ಲ ಇಲ್ಲಿ ಮುಗ್ದಿಂದ ಬಂದಿನ್ರಿ ನಾನು.
ನಾವರಿ ಕೇಳಿದ್ದಿಲ್ಲ, ನಾವೇ ಕೇಳಿಲ್ರಿ. ನಾವ್ ಊಟ ಮಾಡಿಕೊಳ್ಳಿ ಇಲ್ಲೇ ಕುಂದಿರ್ತೀವ್ರಿ ಊಟ ಮಾಡಿ ಇಲ್ಲೇ ಕುಂದಿರ್ತೀವ್ರಿ.
ನಾ ಫೋನ್ ಮಾತಾಡಕತ್ತಿದ್ದೆ.
ಮತ್ತೆ ಆ ಗಂಡ್ಮಗ ಮಂಟಿಗೆರೆ ಗಂಡ್ಮಗ ಆತ್ ಸತಿ ಕೇಳ್ಕೊಂತ ಹೋಗಿ ಹೇಳ್ಯಾನ್ರಿ, ಹುಡುಗ ಹೇಳ್ಯಾನ್ರಿ, ಏನ ಚೀರಾಕತ್ತಿದ್ಲಿ ಅಂದ, ಎಮ್ಮ ಏನ ಚೀರತ್ತಂತ ಅಂದ. ಅಂದಾಗ ನಾವ್ ಆ ಕಡೆ ಎದ್ದು ಹೋದಿವ್ರಿ. ನಾವ್ ದನಿ ಕೊಟ್ಟಿವ್ರಿ ಅವ್ರಿಗೆ. ಮತ್ತೆ ಯಾರು ನೀವು ಒಯ್ಕೊನವ್ರು ಯಾರು ಅಮಾಸಿ ಬಂದವು ನಿಮ್ಮ.
ಅಲ್ಲಿ ನೀವು ಕೊಟ್ಟಿಂದ ಸುಮ್ಮನ ಆದ್ರೇನ್ರಿ?
ಹ್ಞೂ ರೀ, ಗಪ್ಪ ಆದ್ರಿ. ಗಪ್ಪ ಆಗಿ ಮತ್ತೆ ಇನ್ನೊಂದ್ ತಡ ಬಿಟ್ಟು ಮತ್ತೆ ಚೀರಾಕತ್ತಿದ್ರ,
ಮತ್ತೆ ಒಳ್ಳೆ ಚೀರಾಡಿದ್ರಿ, ಮತ್ತೆ ಒಳ್ಳೆ ಅಳಕ್ ನಿಂತಡ್ರಿ ಹೆಣ್ಮಳು.
ಈಗ ಹಂಗಲ್ರಿ, ಈಗ ಫಸ್ಟ್ ಕಾಪಾಡಿ ಕಾಪಾಡಿ ಅಂತ ಚೀರಾಡಿದ್ಲು ಹೆಣ್ಮಕ್ಳು.
ಹೇಳಾಕತ್ತಿದ್ರ. ಹ್ಞೂ ರೀ, ಹ್ಞೂ ರೀ.
ನೀವು ಅದಕ್ಕೆ ಏನಾರ ರೆಸ್ಪಾಂಡ್ ಮಾಡಿದ್ರ ಅಂದ್ರೆ ನೀವೇನಾರ ವಾಪಸ್ ಅಂದ್ರ?
ನೀವು ಒಳ್ಳೆ ಧ್ವನಿ ಒದ್ರಿ ನೋಡಿ, ಯಾರು ಯಾರು ಅಂತ ಕೇಳಿರಿ.
ಹೋದ್ರೆ ನಾವ್ ಕೇಳ ದನಿ ಕೊಟ್ಟಿವ್ರಿ ನಾವು.
ನಾವ್ ಒದ್ರೀವ್ರಿ.
ಅವಾಗ ಗಪ್ಪಾಗ್ಯಾರ.
ಹಾ, ಗಪ್ಪ ಆದ್ರ. ಗಪ್ಪ ಆಗಿ ಮತ್ತೆ ಈ ಕಡೆ ಮುಂದ್ ಸತ ಹೋಗೋಣ, ನಮ್ ಹುಡ್ರು ಬಂದವ್ರಿ.
ಮತ್ ಲಬ್ ಲಬ್ ಹೊಯ್ಕೊಂಡ್ರಿ.
ಮತ್ ಲಬ್ ಲಬ್ ಹೋಯ್ಕನಕತ್ತಿದವ್ರಿ.
ಮತ್ ಹೊಯ್ಕೊಂಡ್ ಬರ್ರಿ ಯವ್ವ ಬರ್ರಿ ಯಪ್ಪ ಅಂದೋಡ್ರಿ ಮತ್ತೆ.
ಅಲ್ಲ, ಮತ್ತೆ ಈ ನಿಮ್ಮ ಓಣ್ಯಾಗ ಹಿಂಗ್ ಓಡಿ ಹೋಗೋದು ಪಡೋದು ಏನ್ ಕಂಡಿಲ್ಲ ಇಲ್ಲಿ?
ಇಲ್ಲ ಬಿಡ್ರಿ, ನಾವೇ ಇಲ್ಲೇ ಹೋಗಿವ್ರಿ, ಈ ಕಡೆ ಯಾರು ಬಂದಿಲ್ಲ.
ಅಲ್ರಿ, ಗಂಡ್ಮಕ್ಳು ಹುಡುಗಿ ಧ್ವನಿ ಬಂತ್ರಿ, ಒಳ್ಳೆ ಗಂಡ್ಮಕ್ಳು ಧ್ವನಿ ಏನು ಕೇಳಿಸಿಲ್ಲ.
ಗಣಮಕ್ಳು ಬಂದಿಲ್ರಿ ನಮಗ.
ಗಂಡ್ ಮಕ್ಳು ಬಂದಿಲ್ರಿ, ಹುಡುಗಿ
ಇದ್ದಿದ್ ಹೇಳ್ಬೇಕು. ಅಲ್ಲಿ ಕಂಪೌಂಡ್ ಹತ್ತಿ ನೋಡಿದಾಗ ಆ ಗಣಮಗ ಇದ್ದನ್ರಿ ಅಲ್ಲಿ.
ಮ್ಯಾಗ ಗಂಡ್ಮಕ್ಳು ಇದ್ನಂತ್ರಿ.
ಕಂಪೌಂಡ್ ಹಚ್ಚಿದ್ರು. ಕಂಪೌಂಡ್ ಏನ್ ಗಣಮಗ ಹತ್ತಿ ನೋಡಿಂದ ಆಕಿ ದನಿ ಕಡಿಮೆ ಆತು.
ಹಾ, ಕಂಪೌಂಡ್ ಹತ್ತಿಂದ ಆಕಿ ಗಪ್ಪ ಆಗ್ಯಾಳ್ರಿ.
ಅವನು ಯಾವ ಬೋಸಡಿ ಮಗ ಯಾವನ್ಲೇ ಇತ್ತು ತಳಗಿಳ್ದು ಬರ್ತೀನಿ ಅಂತ ಗಣಮಗ ಬಾಯ್ ಮಾಡಿದಾಗ ಅವ ತಳಗಿಳ್ದು ಹಂಗ ಬಂದನ್ರಿ.
ಅಲ್ಲ, ನೀವು ಕಲರ್ ಏನ್ರ ಹಾಕೊಂಡಿದ್ರಿ?
ಕಾಣಂಗಿಲ್ರಿ ನಮ್. ನಾವ್ ತಳಗ ಅವ್ರ ಮ್ಯಾಲ್ರಿ, ಮ್ಯಾಳ ಮೇಲೆ ಹೆಂಗ್ ಕಾಣ್ತಾರ ಹೇಳ್ರಿ.
ಧ್ವನಿ ಅಷ್ಟೇ ಕೇಳೈತೆ.
ಅಲ್ರಿ, ಅವ್ರ ಮ್ಯಾಗ ಅದಾರ, ನಾವ್ ಕೆಳಗದೀವಿ.
ನಾವ್ ತಳಗದೀವ್ರಿ.
ಮ್ಯಾಗಿದ್ದ.
ಅವ್ರ ಮ್ಯಾಗ ನಾವ್ ಕೆಳಗದೀವ್ರಿ.
ಹ್ಞೂನ್ರಿ, ಮ್ಯಾಳೆ ಮೇಲ್ರಿ.
ಬಿಡ್ರಿ ಸರ್, ಆತಾಡ್ರಿ.